ಕಾಲಿಟ್ಟೋದು ಅದಕ್ಕಾರ ಬೇರೆ ಬೇಕು.
ಕರ್ನಾಟಕದಲ್ಲಿ ಕನ್ನಡ ಫಿಲಮ್ಗೆ ಫಸ್ಟು
ಇದು ಬೇರೆ ಸಿನಿಮಾ, ಬಟ್ ಇಲ್ಲಿ ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಚೇಂಜ್ ಆಗಿದೆ.
ಹೌದು, ಚೇಂಜ್ ಆಗಿ
ಅವ್ರು ಬರ್ಲಿ, ಕಲ್ಕಿ ಮೂವಿ ನೋಡೋರು ಇಲ್ಲಿಗೆ ಯಾವನಾರ ಅವಾಗ ಆ ಮೂವಿನೂ ನೋಡಬಾರ್ದು. ಹಂಗ್ ಬರ್ಲಿ, ಯಾರ ಕಲ್ಕಿ ಮೂವಿ ಅವ್ರು ಯಾರು ನೋಡೋರು ಇಲ್ಲಿ ಬರ್ಲಿ.
ಇನ್ನೊಂದು ಶೋ ಹಾಕ್ಬೇಕಾಗಿತ್ತು ಆ್ಯಕ್ಚುಲಿ.
ಈ ಶೋ ಬೇಡ, dboss ಬೇಡ, ಕಲ್ಕಿರಿ ಬೇಡ, ಎರಡು ಬೇಡ.
ತುಂಬಾ ಜನ ಸೇರ್ತೀರಣ್ಣ, ಯಾರಿಗೂ ತುಂಬಾ ಜನ ಗೊತ್ತಿಲ್ಲ ಏನು ಇಲ್ಲಿ.
ನಾಳೆಗ್ ಬರೋಣ. ಕೆಲ್ಸದ ಬಿಡಿಸ್ತಾರ ಬಿಡಿಸ್ಲಿ. ನನ್ನ ಶಾಟ 15,000 ಬರುವ ತಿಂಗ್ಳಕ್ಕ. ಅವ್ರು ನೋಡೋದು ಬೇಡ, ನಾವು ನೋಡೋದು ಬೇಡ. ಪೊಲೀಸ್ ಹೊಡಿತಾರ, ಹೊಡಿದಾರೆ, ಹೆಂಗ್ ಹೊಡಿತಾರ ನೋಡ.
ಆಲ್ರೆಡಿ 2 ಶೋ ಮುಗಿದೋಗಿದೆ.
ಶೋ ಕೊಟ್ಟಿದ್ರೆ ಚೆನ್ನಾಗಿರೋದು. ನೋಡೋಕ್ಕೆ ತುಂಬ ಕಾತರದಿಂದ ಇದ್ದೀವಿ.
ಕಾಯ್ತಿದ್ದಾರೆ ಇಷ್ಟು ಜನ ಸಿನಿಮಾ, ಇಷ್ಟು ಜನ ಶಾಸ್ತ್ರಿ ನೋಡ್ಲಿಕ್ಕೆ ಕಾಯ್ತಾವ್ರೆ. ಒಂದ್ ವೇಳೆ ಶಾಸ್ತ್ರಿನೇ ಬಿಟ್ರೆ ಓಕೆ, ಬಿಡ್ಲಿಲ್ಲ ಅಂದ್ರೆ ನಿಮ್ಗೆ ಏನು ಅನ್ಸುತ್ತೆ?
ಬಿಡ್ನಿಲ್ಲ ಅಂದರೆ ಏನು ಮಾಡೋಕೆ? ನಾವು ಈಗ ಅವರು ಬುಕ್ಕಾಗಿರುತ್ತೆ, ಅವರು ಪ್ರಾಬ್ಲಮ್ ಇರುತ್ತೆ, ನಾವೆಲ್ಲ ಎಲ್ಲ ವಿರೋಧ ಮಾಡೋಕ್ಕಾಗಲ್ಲ. ಬಿಟ್ಟರೆ ನಮಗೆ ಒಳ್ಳೆಯದು.
ಅಣ್ಣ, ಇವಾಗ ಬೆಳಿಗ್ಗೆ ಶೋ ಇತ್ತು, ನಿಮ್ಗೆ ಗೊತ್ತಿರ್ಲಿಲ್ವೇನ?
ಗೊತ್ತಿತ್ತು, ನಾವು ಒಂದು ಹೊರಗಡೆ ಹೋಗಿದ್ದು ಎಲ್ಲ ಕೆಲಸ ಮುಗಿಸಿ ಬರೋದಕ್ಕೆ ಟೈಮ್ ಆಗಿದೆ.
ಮಧ್ಯಾಹ್ನ ನೋಡೋಣ ಅಂತ ಬಂದ್ರೆ.
ಇವತ್ತು ರಿಲೀಸ್ ಆದಮೇಲೆ ರಿಲೀಸ್ 4 ಶೋ ಕೊಡ್ತಾರೆ ಅಂತ ನಾವು ಇದು ಮಾಡ್ಕೊಂಡು ಅವ್ರು ಕೊಟ್ಟಿಲ್ಲ. ಅವರು ತಿಳ್ಕೊಬೇಕಾಗಿದ್ದು, ಅಭಿಮಾನಿಗಳು ಜಾಸ್ತಿ ಇದ್ದಾರೆ, ಬಿಡ್ಬೇಕಾಗಿತ್ತು, ಬಿಟ್ಟಿಲ್ಲ ಅವರು. ಅವ್ರು ತಿಳ್ಕೊಂಡು ಬಿಡ್ಬೇಕಾಗಿತ್ತು.
ಅಂದ್ರೆ ಇವಾಗ ಹೊಸ ಸಿನಿಮಾಗಳಿಗೆ ಜನ ಇರಲ್ಲ, ಬೆಳಿಗ್ಗೆ ಚಿತ್ರಮಂದಿರ ತುಂಬಿ ತುಳುಕ್ತಾ ಇತ್ತು. ಏನ್ ಅನ್ಸುತ್ತೆ ನಿಮ್ಗೆ ರೀ ರಿಲೀಸ್?
ಸರ್, ಉದಾಹರಣೆಗೆ ನಮ್ಮ ಇವರು ಧನಂಜಯ ಅವ್ರದ್ದು ಇದು ಕೋಟಿ ಪಿಕ್ಚರ್ ರಿಲೀಸ್ ಆಗಿತ್ತು. ನಮ್ಮ ದರ್ಶನ್ ಅಣ್ಣಂಗೆ ಹಿಂಗೆ ಆಯಿತು ಅಂತ ಅಂದ ತಕ್ಷಣ ನಾವು ಸ್ಟನ್ ಆದೋ. ಅದು ನೋಡೋಕ್ಕಿಂತ ಹೋಯ್ತಿದ್ದ ಸ್ಟನ್ ಆದೋ. ಫಸ್ಟ್ ಇವರು, ಆಮೇಲೆ ಇರಲ್ಲ ನಾವು. ನಮಗೆ ನಾವು ತುಂಬ ಅಭಿಮಾನ, ನಮ್ಮ ಎದರ ಹೃದಯದಲ್ಲಿ ತುಂಬಿಕೊಂಡಿರೋರು. ಹಂಗೆ
ಯಾಕೆ ಅಷ್ಟೊಂದು ಪ್ರೀತಿ ಸರ್? ಯಾಕಂದ್ರೆ ನೀವು ನಿಮ್ದೇ ಆದ ಜೀವನ ಇದೆ.
ಅವರು ಆ್ಯಕ್ಟಿಂಗೇ ಆಗಿರ್ಬೋದು, ಪ್ರತಿಯೊಂದು ಒಂದು ಒಳ್ಳೆ ಕೆಲಸ ಮಾಡೋದ್ರಲ್ಲಿರ್ಬೋದು, ಇನ್ನೊಬ್ರಿಗೆ ಬೆಳೆಸೋದ್ರಿಂದ ಇರ್ಬೋದು, ಎಲ್ಲರನ್ನೂ ಒಂದು ಒಂದು ಒಬ್ಬ ತಂದೆ ಯಾವ ರೀತಿ ಒಂದು ಕುಟುಂಬನ ನೋಡ್ಕೋತಾರೋ ಆ ರೀತಿ ಕರ್ನಾಟಕದಲ್ಲಿ ಎಲ್ಲರನ್ನೂ ನೋಡ್ಕೊಂಡಿದ್ದಾರೆ. ಅದು ನಮಗೆ ತುಂಬ ಇಷ್ಟ ಆಯಿತು. ಆ ಭಾವನೆಗಳು ನಮಗೆ, ಅದೊಂದು ಲೈನು ನಮಗೆ ಇಷ್ಟ ಆಯಿತು ಅವ್ರದ್ದು.
ಒಂದು ಹುಡುಗಿಗೆ ಆ ಥರ ಕಳಿಸಿದ್ದು ಯಾರು ಮೆಚ್ಚುವಂಥದ್ದಲ್ಲ. ಅವ್ರು ಮಾಡಿದ್ದು ಕರೆಕ್ಟೇ, ಬಟ್ ಕಾನೂನು ರೀತಿ ಅಲ್ಲ. ಸೊ ನಾವು ಅವ್ರ ಫಿಲಮ್ ಅಭಿಮಾನಿ ಓಕೆ, ನಾವು ಅವ್ರ ಫಿಲಮ್ನೆಲ್ಲ ಖಂಡಿಸಿ ಫಿಲಮ್ ಬ್ಯಾನ್ ಮಾಡಿ ಅವ್ರ ಫಿಲಮ್ ಇಂಡಸ್ಟ್ರಿ ತೆಗಿಬೇಕು ಅವೆಲ್ಲ ಹೇಳಲ್ಲ. ಅವ್ರವ್ರ ಪರ್ಸ್ನಲ್ ಮ್ಯಾಟ್ರ್ ಅವ್ರಿಗೆ ಬಿಟ್ಟಿದ್ದು. ಫಿಲಮ್ ಅಭಿಮಾನಿಗಳು ನಾವು ಕಲ್ಕಿ ನೋಡೋಣ ಅಂತ ಬಂದಿದ್ದು. ಬೇಡ, ಆ್ಯಕ್ಚುಲಿ ಕನ್ನಡ ಫಿಲಮ್ ಕರ್ನಾಟಕದಲ್ಲಿ ಕನ್ನಡ ಫಿಲಮ್ಗೆ ಫಸ್ಟು ಪ್ರಾಮುಖ್ಯತೆ ಕೊಡಬೇಕು. ನೀವು ಯಾವುದೇ ಲ್ಯಾಂಗ್ವೇಜ್, ತೆಲುಗು, ತಮಿಳ್, ಮಲಯಾಳಂ, ಯಾವುದ್ಯಾವುದೋ ಡ್ಯಾಶ್ ಡ್ಯಾಶ್ ಯಾವುದೇ ಇರಲಿ, ಕರ್ನಾಟಕದಲ್ಲಿ ಫಸ್ಟ್ ರಿಲೀಸ್ ಮಾಡುವಾಗ ಫಸ್ಟ್ ಡೇ ಕನ್ನಡ ಒಂದೊಂದು ಥಿಯೇಟ್ರಲ್ಲೂ ಫಸ್ಟ್ ಡೇ ಕನ್ನಡ ಶೋ ಇರಲೇಬೇಕು, ಕನ್ನಡದಲ್ಲಿ ಇರಲೇಬೇಕು.
ಕನ್ನಡದಲ್ಲಿ ಇರಬೇಕು.
ಕನ್ನಡ ಫಸ್ಟ್ ಡೇ ಇಲ್ಲ ಅಂದರೆ ಯಾವ ಥಿಯೇಟ್ರು ಕರ್ನಾಟಕದಲ್ಲಿ ರಿಲೀಸ್ ಆಗಂಗಿಲ್ಲ. ಎಲ್ಲ ಹಿಟ್ಟುಗಳು ಕರ್ನಾಟಕದಿಂದ ಆಗ್ತಾ ಇರೋದು. ಕನ್ನಡ ಫಿಲಮ್ ಇಂಡಸ್ಟ್ರಿನ ಏನೋ ಬಾಲಿವುಡಲ್ಲಿ ನೋಡ್ತಾ ಇದ್ದಾರೆ, ಕರ್ನಾಟಕದಲ್ಲಿ ಬೇರೆ ಬೇರೆ ಬಾಲಿವುಡ್ ಫಿಲಮ್ಗಳು ಕನ್ನಡದಲ್ಲಿ ಬಿಡ್ತಾ ಇಲ್ಲ.
ಈಗ ನೀವು ಯಾವ ಸಿನಿಮಾ
ಕಲ್ಕಿ ನೋಡೋಣ ಅಂತ ಬಂದಿದ್ದು, ಈಗ ಬೇಡ, ಎಲ್ಲ ಡಿಸಿಷನ್ ಚೇಂಜು, ಶಾಸ್ತ್ರಿ ಅವ್ರದ್ದೇ ನೋಡೋಣ ಅಂತ. ಬಟ್ ಮಾಸ್ ಕಿಂಗ್ ಓಕೆ, ಸ್ವಲ್ಪ ರಿಯಲ್ ಲೈಫಲ್ಲಿ ಏನೋ ಮಾಡ್ಕೊಂಡಿದ್ದಾರೆ. ಈಗ ಅವ್ರಿಗೆ ಪಾಪ ಪಶ್ಚಾತ್ತಾಪ ಆಗಿದೆ ಆಗಲೇ. ಲೈಕ್ ನ್ಯೂಸಲ್ಲಿ ನೋಡಿದ್ರ ಪ್ರಕಾರ ರೇಣುಕಾ ಸ್ವಾಮಿ ಅವರ ಫ್ಯಾಮಿಲಿಗೆ ಸಹಾಯ ಮಾಡಬೇಕು, ಮಾಡಿದ ತಪ್ಪು ಅನ್ನೋದು ಅರಿವಾಗಿದೆ ದರ್ಶನ್ ಅವ್ರಿಗೆ. ಯಾರಿಗೇ ಆಗಲಿ ಒಂದು ಲೈಫಲ್ಲಿ ಒಂದು ಡಿಸಿಷನ್ ರಾಂಗಾಗಿ ತೊಗೊಂಬಿಟ್ಟಿರ್ತಾರೆ, ಬಟ್ ತಿದ್ಕೊಳ್ಳೋಕ್ಕೆ ಈಗಾಗಲೇ ಅವ್ರಿಗೆ ಲೈಕ್ ಮೈಂಡ್ಸೆಟ್ ಬಂದಿರುತ್ತೆ.
ಯಾರ್ದು ಕಂಟೆಂಟ್?
150 ಟಿಕೆಟ್ ಮತ್ತೆ ಕಾಸು ಕೊಡ್ಬೇಕು ನಾನು. ನಿಮ್ದು ಒಬ್ಬ ಜವಾಬ್ದಾರಿ ತಗೊಳ್ತೀರಾ? ಎಲ್ಲ ಕರೆದು ನಮ್ಗೆ ನೀವು ಕೊಡಿ ಅಂತಿಲ್ಲ. 150 ಸೀಟ್ ತಗೊಂಡು ಬೇಕು ಕೆಪಾಸಿಟಿ. 15,000 ರೂಪಾಯಿ ಕಲೆಕ್ಷನ್ ಆಗುತ್ತೆ 150 ಸೀಟಿಗೆ.
ಹೊರಗಿನವರೆಲ್ಲ ಬರ್ಲಿ, ಜನಗಳೆಲ್ಲ
ಇಲ್ಲಾಂದ್ರೆ ನೀವು ಶಾರ್ಟೇಜ್ ತಗೊಳ್ತೀರಾ ಟಿಕೆಟು? 150 ಟಿಕೆಟ್ ಹೋದ್ರೆ ಹೋಗ್ಬೇಕು ಮಿನಿಮಮ್ ನಿಮಗೆ. ನಿಮ್ಗೋಸ್ಕರ ಓಡಿಸ್ತೀವಿ. ಹಾಂ, ನೆಕ್ಸ್ಟ್ ಈಗ 1 ಗಂಟೆ, 1:30, 1:30ಗೆ ಹಾಕ್ತೀನಿ ಈಗ.
ಕನ್ನಡದ ಫಿಲ್ಮ್ಸ್ ಮಾಡಿ ಆಮೇಲೆ
dboss ಹಾಕೋಣ, ಪ್ರಶಾಂತ್ ಥಿಯೇಟರ್ ಹಳ್ಳಿಗಳೆಲ್ಲ ಸುದ್ದಿ ಮಾಡ್ತೀವಿ. ಕಲ್ಕಿ ಶೋ ಇಲ್ಲ, ಹೋಗಿ dboss.
ಅವೆಲ್ಲ ಸಾಯಂಕಾಲ ಹಾಕ್ಬೋದು.
dboss ನೋಡ್ತೀವಿ ಅಣ್ಣ, ಫುಲ್ ಖುಷಿ ಆಯ್ತು, ಹೊರ ಬರ್ತೀವಿ.
ಫುಲ್ಲು ಇಂಡಿಯಾ ವರ್ಲ್ಡ್ ಕಪ್ ಗೆತ್ತಲ್ಲ, ಆ ರೇಂಜ್ಗಿದೆ ಇವಾಗ ಬಿಲ್ಡಪ್ಪು.
ಒಂದ್ ಬಾಲ್ ಸಿಕ್ಸ್ ಬೇಕಾಯ್ತು, dboss ಹೊಡೆದ್ರೆ ಸಿಕ್ಸ್. ಹೋಗ್ತೀವಿ, ಒಳಗೆ ಹೋಗಿ ಬರ್ತೀವಿ ಅಣ್ಣ, ಫುಲ್ ಕ್ರೇಜ್ ಆಗಿ ಬರ್ತೀವಿ.
ಏನ್ ಮಾಡ್ತೀರಾ?
ನೋಡೋದೆ.
ನೋಡೋದೆ.
ಹಾಂ,
ಆಕ್ಚುಲಿ ನೀವು ಆಸೆ ಪಟ್ಟು ಬಂದಿದ್ದು ಬೇರೆ ಸಿನಿಮಾ, ಬಟ್ ಇಲ್ಲಿ ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಚೇಂಜ್ ಆಗಿದೆ.
ಹೌದು,
ಸೊ ನಿಮ್ಗೆ ಏನ್ ಅನಿಸ್ತು?
ಚೇಂಜ್ ಆಗಿದೆ.
ನಿರಾಸೆ ಆಯ್ತಾ?
ನಿರಾಶೆಲ್ಲ ಏನಿಲ್ಲ, ಬಾಸ್ ಮೂವಿ ನೋಡೋದೆ ಹೋಗ್ಬಿಟ್ಟು.
ನೋಡ್ತೀರಾ?
ಹಾಂ, ಅಷ್ಟೇ.
ಅದೃಷ್ಟ ಅದಾಗೆ ಬಂತು ಅಂತೀರಾ?
ಶಾಸ್ತ್ರಿ ಇದಕ್ಕಿಂತ ಮೊದಲು ನೀವು ನೋಡಿರ್ಲಿಲ್ವಾ?
ಹಾಂ, ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್.
ಎಲ್ಲ ನೀವೇ ಕೇಳ್ತೇನೆ, ಅವ್ರು ಏನು ಹೇಳೋದೇ ಬೇಡ.
ಸ್ಕ್ರೀನಲ್ಲಿ ಇದೆ ಅಲ್ವಾ ಫಸ್ಟ್ ಟೈಮ್ ನೋಡೋದು.
ಬಸ್, ನೀವು ಯಾವ ಸಿನಿಮಾಗೆ ಬಂದ್ರಿ?
ಅವರು ಬೆಳಗ್ಗೆನೆ ಬರೋರು, ಪಾಪ ಕೆಲಸದಿಂದ ಬಂದಿರಲಿಲ್ಲ, ಇವಾಗ ಬಂದಿದ್ರು.
ಹಾ ಹಾ, ಓಕೆ
ಶೋ ಹಾಕಿರ್ಲಿಲ್ಲ ಅಂದು ಪಾಪ ಅಭಿಮಾನಿಗಳು ಒತ್ತಾಯದಿಂದ ರಿಕ್ವೆಸ್ಟ್ ಮಾಡಿ ಶೋ ಹಾಕ್ಸಿದ್ದಾರೆ. ಇನ್ನೊಂದ್ಸಲ ಬೆಳಗ್ಗೆ ಒಂದ್ಸಲ ನೋಡಿ ಇನ್ನೊಂದ್ಸಲ ನೋಡೋಕೆ ಹೋಗ್ತೀವಿ ಮತ್ತೆ ವಾಪಸ್.
ಓಕೆ.
ಬೆಳಗ್ಗೆ ಒಂದ್ಸಲ ನೋಡಿದ್ದೀವಿ, ಮತ್ತೆ ಇನ್ನೊಂದ್ಸಲ ನೋಡೋಕೆ ಹೋಗ್ತೀವಿ.
ಸೊ ಅಂತೂ ಇಂತೂ ಮತ್ತೆ ಶೋ ಹಾಕ್ಸ್ತಾ ಇದ್ದೀರಾ ನೀವೇ?
ನಾವೆಲ್ಲ ಅಭಿಮಾನಿಗಳು, ನಾವು ಈಚೆ ಇದ್ದ ಪಾಪ ಸುಮ್ಮನೆ ಯಾಕೆ ನಾವು ಅನ್ಕೊಳ್ಳೋದು, ಖುಷಿಯಾಗಿರೋಣ, ಆಯ್ತು ಹಾಕ್ಸ್ಬಿಡ್ರಣ. ಅವ್ರು ಹಾಕ್ಸಿದ್ದಾರೆ ಖುಷಿಯಿಂದ, ನಮಗೂ ಇನ್ನೊಂದ್ಸಲ ದರ್ಶನ ಸಿಗುತ್ತೆ ನಮ್ಮ ಬಾಸ್ತು, ಇನ್ನೊಂದ್ಸಲ ಹೋಗಿ ನೋಡ್ಕೊಂಬರ್ತೀವಿ. ಇಲ್ಲಾಂದ್ರೆ ಫ್ರೀಯಾಗಿ ಕರ್ಕೊಂಡೋದ್ರೆ ನೋಡ್ತೀನಿ ಅಂದ್ರು, ಅದಕ್ಕೆ ಅಣ್ಣವ್ರು ನಾನು ಕರ್ಕೊಂಡೋಗ್ತೀನಿ ಬಾ ಅಂತ ಹೇಳವ್ರೆ, ಅವ್ರನ್ನ ಕರ್ಕೊಂಡೋಗಿ ತೋರಿಸ್ತಾರೆ.
ಬುಕ್ ಮೈ ಶೋ ಅಲ್ಲಿ ಚೇಂಜ್ ಮಾಡಿ. ಹಾ ಹಾ, ನೀವು
ಒಂದೂವರೆಗ ಈಗ ಶಾಸ್ತ್ರಿ. ಪರವಾಗಿಲ್ಲ ಪರವಾಗಿಲ್ಲ, ನಾ ಹಾಕ್ಯನ ಏನ್ ತೊಂದ್ರೆ ಇಲ್ಲ. ಒಟ್ನಲ್ಲಿ ಒಳಗ್ ಬಿಡ್ರಿ ಅಣ್ಣ ನಮ್ಗೆ ಅಷ್ಟೇ.
ಬರೋರು ಹೊರಗಿರೋ ಬರ್ಲಿ, ಅವನು
ಬಂದ್ಬಿಡ್ಲಿ ಬಂದ್ಬಿಡ್ಲಿ, ಯಾರು ಈಗಲೇ ಕಳ್ಸ್ಬಿಡೋಣ ಅವ್ರಿಗೆ. ಲಾಸ್ಟ್ ನೋಡದೆ ಬೇಡ ಅವರು.
ಅಣ್ಣ. ಶಾಸ್ತ್ರಿ ಶಾಸ್ತ್ರಿ
ಅವ್ರನ್ನ ಇನ್ನೊಂದು ಕಾಲು ಗಂಟೆ ಬೇರೆ ಬಿಟ್ಬಿಡ್ರಿ ಈಚೆ.
ಅಣ್ಣ ಟಿಕೆಟ್ ಅಣ್ಣ, thanks ಅಣ್ಣ.
ಆಯ್ತು ಆಯ್ತು, ನಾವು ಹೋಯ್ತೀವಿ. ಟಿಕೆಟ್ ಕೊಡ್ಕೊಂಡು ಹೋಯ್ತೀವಿ. ನಾವೆಲ್ಲೂ ಹೋಗಲ್ಲ, ಟಿಕೆಟ್ ಕೊಡೋ ಎಲ್ಲೂ ಹೋಗಲ್ಲ ನಾವು. ಶಾಸ್ತ್ರಿ ನೋಡ್ಬೇಕಷ್ಟೇ.
ಬಿಟ್ಟಷ್ಟೇ ಸ್ವಲ್ಪ ಬೇಸ್ ಮಾಡಿ.
ಯಾವನ್ ಎಲ್ಲಿ
ಈ ಹುಡುಗ ಸ್ಕೂಲಿದ್ದ ಬಂದಿದ್ದ, ರಜಾ ಮಾಡಿ ನಮ್ಮ ಹಳೆಯ ಬಂದಿದ್ದು ಸರ್. ಇವಾಗ ಅವರೆಲ್ಲ ತಗೊಂತ ಇದ್ದಾರೆ ಟಿಕೆಟ್ ಎಲ್ಲ. ಬಾಸ್ ಫುಲ್ಲು ನಾಳೆ ಅಲ್ಲ, ಇವಾಗ ಹೋಗಿ ಫುಲ್ಲು ಜೋಶ್ ಸರ್.
ಕೊನೆಗೂ ನಿಮ್ಮ ಆಸೆಯಂತೆ ಆಯ್ತು.
ಹಾಂ ಹಾಂ ಸರ್, ಆಯಿತು. ಫಸ್ಟ್ ಟಿಕೆಟ್ ಸರ್ ನಂದು, ನಮ್ಮ ಹಳೆಯದು. ಹೋಗ್ಬಿಟ್ಟು ಎಲ್ಲ ಇವಾಗ ಹೊರ ಬರ್ತಾರೆ, ಅವ್ರನ್ನೂ ನೋಡಿ ಒಂದು ರೇಸ್ ಮಾಡಿ ಹೋಗೋದೆ ಸರ್ ಒಳಗಡೆ.
ಓಕೆ. ಹಾ ಹಾ
ಮೂವಿನೆಲ್ಲ ಓಡ್ಸಕ್ dboss ಬರ್ಬೇಕು ಸರ್.
ಹ್ಞೂ ಅಲ್ಲಣ್ಣ,
ಸರ್, ನೀವು ಯಾವ ಸಿನಿಮಾ ನೋಡಕ್ ಬಂದ್ರೆ?
ನಾವು ಶಾಸ್ತ್ರಿ ಸಿನಿಮಾ ನೋಡಕ್ ಬಂದಿದೀವಿ. ಫಸ್ಟ್ ಟೈಮು ನಾನು ತಿಪ್ಟೂರಲ್ಲಿ ನೋಡಿದ್ದೆ, ಈಗ ತಿರ್ಗಾ ಮತ್ತೆ ನೋಡಕ್ ಬಂದಿದ್ದೆ. dboss ನೋಡಕ್ಕೆ ಅಂತಲೇ ಬಂದಿದ್ದೆ. ನಮ್ದು ಮಂಡ್ಯ.
ಒಂದು ಸ್ವಲ್ಪ ಕ್ಲಾರಿಟಿ ಸಿಕ್ಕರೆ ಸಾಕಣ್ಣ, ಕ್ಲಾರಿಟಿ ಎಫೆಕ್ಟ್ ಕೊಟ್ಟರೆ ಸಾಕು, ಆನಂದ.
ನಾನು ಇನ್ ಕೇಸ್ ಅಲ್ಲೇ ಅಂತ ಹೋಗಿದ್ದೆ, ಆಗ ಒಂದ್ಸಲಿ ನೋಡಿದ್ದೆ.
ವಾಯ್ಸೆಲ್ಲ ಹೋಗ್ಬಿಡ್ತು, ಬಾಯ್ ಮಾಡಿ ಕೇಕ್ ಇನ್ನು ಒಳಗೆ ಫುಲ್ ಹೋಗುತ್ತೆ ಥಿಯೇಟ್ರ್ ಒಳಗಡೆ. ನೀವು ಬನ್ನಿ ಬೇಕಾದ್ರೆ ನೋಡ್ತೀರಲ್ಲ.
ಅಲ್ಲ, ಒಂದೂವರೆ ಶೋ ಇಲ್ಲ ಅಂತ ಇದ್ರು, ಲಾಸ್ಟ್ ಒಂದೂವರೆ ಶೋ.
ಮಾಡಿದ್ವಿ ಸರ್, ಕರ್ನಾಟಕ ಅಲ್ಲ, ಮಾಡಲೇಬೇಕು. ನೋಡ್ರಿ ಇವರೆಲ್ಲ ಎಷ್ಟು ಜನ ಬಂದರು. ಕಲ್ಕಿ ನೋಡು, ಇಲ್ಲಪ್ಪ ಕಲ್ಕಿ ಯಾರ್ಯಾರು ಬಂದೇ ಇಲ್ಲ, ಎಲ್ಲ dboss ನೋಡಕ್ಕೆ ಬಂದಾರೆ.
ಬೇರೆ ಯಾರ್ದು ಅಷ್ಟೊಂದು ರಶ್ ಆಗಲ್ಲ ಸರ್. ಬಾಸ್ ಒಬ್ಬರದ್ ಬಿಟ್ರೆ ಈ ಕ್ರೇಜ್ ಯಾರ್ದು ರಶ್ ಆಗಲ್ಲ.
ದಿನ ಒಂದೊಂದು ಮೂವಿ ರಿಲೀಸ್ ಆಗಲಿ, ದಿನ ನಾಳೆ ಕರಿ ಆಗಲಿ, ನಾಳೆನೂ ಬರ್ತೀವಿ.
ಸರ್. ಕರಿಯ ಮತ್ತೆ ರಿಲೀಸ್ ಆದ್ರೆ ನಾವು ಪಕ್ಕ ನೋಡ್ತೀವಿ.
ಮತ್ ಅಣ್ಣ ಬ್ಲಾಕ್ ಬಸ್ಟರ್ ಆಗ್ತದೆ ಅಣ್ಣ ಕರಿಯ ಮೂವಿ ಮತ್ತೆ ಆಗಿದ್ರೆ.
ಅದ್ 800 ದಿವಸ ಓಡೈತೆ ಅಂತ ಹಿಸ್ಟ್ರಿ ಅಲ್ಲ, ತಿರ್ಗಾ ಇತಿಹಾಸ ಮಾಡ್ತದ ಅದು.
ಸಂಗೊಳ್ಳಿ ರಾಯಣ್ಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೀ ರಿಲೀಸ್ ಆಗಲಿ, ಅದು ಬೆಂಕಿ ಅಣ್ಣ. ಅಣ್ಣ ಇದು ಒಂದು ದಯವಿಟ್ಟು ನಾವು dboss ಹೊರಗಡೆ ಬರೋ ತನಕ dboss movie ಬಿಟ್ಟು ಮತ್ತೆ ಯಾವ ಮೂವಿ ನೋಡಲ್ಲ ಅಣ್ಣ. dboss movie ಮಾತ್ರ ನೋಡ್ತೀವಿ. dboss ಹೊರಗಡೆ ಬಂದಮೇಲೆ
ಯಾರಿಗೂ ಸಪೋರ್ಟ್ ಮಾಡಲ್ಲ, ಅದರ್ ಆಕ್ಟರ್ಸ್ ಯಾರಿಗೂ ಸಪೋರ್ಟ್ ಮಾಡಲ್ಲ.
ಆಮೇಲೆ ನೋಡ್ತೀವಿ. dboss ಬರೋ ತನಕ ನಾವು dboss movie ನೋಡೋದಣ್ಣ, ಮತ್ತೆ ಯಾವ ಮೂವಿ ಥಿಯೇಟ್ರಲ್ಲಿ ನೋಡಲ್ಲ ಅಣ್ಣ.
dboss ಹೇಳೋವರ್ಗ ಡಿ ಬಾಸ್ಗೆ ಬಂದು ಆಚೆ ಹೇಳ್ಬೇಕು. ಅವ್ರವ್ ನೋಡು ಅಂದ್ರೆ ಅವ್ರವ್ ನೋಡ್ತೀವಿ, ಇಲ್ಲ ಅಂದ್ರೆ ನೋಡಲ್ಲ.
dboss movie ಅಷ್ಟೇ ನೋಡೋದು.
ಬೇರೆ ಯಾರ ಫಿಲಿಮು ನೋಡಲ್ಲ.
Thanks ಅಣ್ಣ.
ನಾವು.
ಬಾಸ್ ಬಂದು ಇನ್ ಕೇಸ್ ಆಗಿದ್ದಾಗತ್ತೆ, ಎಲ್ಲ ಫಿಲಿಮ್ಗೂ ಸಪೋರ್ಟ್ ಮಾಡ್ರು ಅಂದ್ರೆ ಸಪೋರ್ಟ್ ಮಾಡ್ತೀವಿ, ಇಲ್ಲ ಅಂದ್ರೆ ಖಂಡಿತ ನೋಡಲ್ಲ. ಬೇರೆಯವ್ರಿಗೆ ಯಾವ್ಯಾರು ಮಾತಾಡ್ತಾ ಇಲ್ಲ ನಮ್ಮ ಬಾಸ್ ಬಗ್ಗೆ, ಖಂಡಿತ ಯಾವುದೇ ಕಾರಣಕ್ಕೂ ಯಾವ ಫಿಲಿಮ್ ನೋಡಲ್ಲ.
ಸರ್, ಪ್ರಸನ್ನ ಥಿಯೇಟ್ರ್ ಓನರ್ಗೆ ಧನ್ಯವಾದ ತಿಳಿಸ್ತಾ ಇದ್ದೀವಿ. ಎಲ್ಲ ಅಭಿಮಾನಿಗಳ ಮೇರೆಗೆ ಒಂದೂವರೆ ಶೋ ಬಂದು ಕಲ್ಕಿ ಇದ್ದಿದ್ದನ್ನು ತಿರ್ಗಾ ಕನ್ನಡಕ್ಕೆ ಒಂದು ಆದ್ಯತೆ ಕೊಟ್ಬಿಟ್ಟು ತಿರ್ಗಾ ಕನ್ನಡ ಚಲನಚಿತ್ರವನ್ನು ಮತ್ತೆ ಅಭಿಮಾನಿಗಳಿಗೋಸ್ಕರ ಒಂದೂವರೆ ಶೋನ ಮತ್ತೆ ಶಾಸ್ತ್ರಿನ ಒಂದು ಇನ್ನೊಂದು ಶೋನ ಇಟ್ಟಿದ್ದಕ್ಕೆ ಇಡೀ ನಮ್ಮ ಪ್ರಸನ್ನ ಚಿತ್ರಮಂದಿರ ಓನರಿಗಾಗಲಿ, ಅಲ್ಲಿ ಮಾಡುವಂಥ ಎಲ್ಲ ಸ್ಟಾಫ್ಸಿಗಾಗಲಿ ಎಲ್ಲರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
dboss ಬಿಟ್ರೆ ಬೇರೆ ಫಿಲಿಮ್ ನೋಡಲ್ಲ. ಬಾಸೇ ಹೇಳ್ಬೇಕು.
ಯಾಕೆಂದ್ರೆ ಸ್ಟಾರ್ಟಿಂಗ್ ಬಂದಾಗ ಸ್ವಲ್ಪ ಜನ ಮಾತ್ರ ಬಂದಿದ್ರಿ ಶೋಗೋಸ್ಕರ, ಇವಾಗ ಬರ್ತಾ ಬರ್ತಾ ಜನ ಜಾಸ್ತಿ ಆಗ್ತಾ ಇದಾರೆ.
ಹೌದು ಸರ್, ಇವಾಗ ಎಲ್ಲ ಕಾಣ್ತಾ ಇದ್ದಾರಲ್ವಾ?
ಸೊ ಎಷ್ಟು ಮಟ್ಟಿಗೆ ಖುಷಿ ಆಗ್ತಿದೆ ಅಂದ್ರೆ, ಯಾಕೆಂದ್ರೆ ನೀವು ಶೋ ಇಲ್ಲ ಅಂದ್ರೂ ಮತ್ತೆ ಶೋ ಮಾಡಿದ್ರಲ್ಲ ಅದಕ್ಕೆ.
ಇಲ್ಲ ಇಲ್ಲ, ಖುಷಿ ಆಗುತ್ತಲ್ವ ಸರ್. ನಾವು ಕೇಳಿದ್ದು, ರಿಕ್ವೆಸ್ಟ್ ಮಾಡ್ಕೊಂಡಿದ್ದು ನಿಜಾನೇ. ಅವ್ರು ನೋಡೋಣ ಅಂತ ಹೇಳಿದರು. ಮತ್ತೆ ಎಲ್ಲ ಡಿಸ್ಕಷನ್ ಮಾಡಿ, ಎಲ್ಲ ಅವ್ರ ಓನರ್ ಹತ್ರ ಎಲ್ಲ ಡಿಸ್ಕಷನ್ ಮಾಡಿ, ಪಾಪ ಅಭಿಮಾನಿಗೋಸ್ಕರ ಒಂದು ಕನ್ನಡಕ್ಕೆ ಒಂದು ಬೆಲೆ ಕೊಟ್ಬಿಟ್ಟು ಕನ್ನಡ ಚಿತ್ರನ ಓಡ್ಸೋಣ ಅಂದ್ಬಿಟ್ಟು ಇವಾಗ ನೋಡಿ ಸರ್, ಅವಾಗ ನಾವು ಬಂದಾಗ ಎಷ್ಟು ಜನ ಇದೀವಿ, ಇವಾಗ ನೋಡಿ, ಕರೆಕ್ಟ್ ಅಲ್ವಾ?
ಹೌದೌದು.
ತುಂಬ ಖುಷಿ ಆಗ್ತಾ ಇದೆ. ಇದು ಈ ಸಂತೋಷ ಮುಂದೆ ಬೇರೆ ಸಂತೋಷ ಇಲ್ಲ. ಸೊ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ ಸರ್ ಇಲ್ಲಿರೋ ಸ್ಟಾಫ್.
ನೋಡಿ, ಇವರು ಕಲ್ಕಿ ನೋಡಕ್ ಬಂದಿದ್ದವರು, ಸೊ ಇವಾಗ ಶಾಸ್ತ್ರಿ ನೋಡಂಗ್ ಆಯ್ತು. ಸೊ ಹೇಗ ಅನಿಸ್ತಿದೆ?
ತುಂಬ ಖುಷಿ ಆಗ್ತಾಯಿದೆ. ಜೊತೆಗೆ ಕಲ್ಕಿ ನೋಡಿದ್ರು ಒಂದು 5-6 ಜನ ಏನೋ ಅಷ್ಟೇ ಇದ್ದಿದ್ದು, ಫೀಲ್ ಇರ್ತಿರ್ಲಿಲ್ಲ. ಬಟ್ ಶಾಸ್ತ್ರಿ ಅವ್ರು ಶಾಸ್ತ್ರಿ ಫಿಲಮ್ ರಿಲೀಸ್ ಮಾಡಿದ್ದಾರೆ, ನೋಡೋಣ, ಎಲ್ಲ ಫ್ಯಾನ್ಸ್ ಎಲ್ಲ ಇದ್ದಾರೆ.
ಖುಷಿ ಆಗುತ್ತೆ.
ಹಾಂ, ಖುಷಿ ಆಗುತ್ತೆ.
1:30ಗೆ ಶೋ ಇರ್ಲಿಲ್ಲ, 1:30ಗೆ ಶೋ ಹಾಕಿದ್ದಾರೆ.
ಹಾಂ ಹಾಂ ತುಂಬ ಒಂದು 2 ಓವರು ಮಾತಾಡಿದ್ವಿ, ಹಾಕಲ್ಲ ಅಂತ ಹೇಳಿದರು. ಆಮೇಲೆ ಅಭಿಮಾನಿಗಳ ಒತ್ತಾಯಗಳಿಗೆ ಹಾಕಿದ್ದಾರೆ. ತುಂಬ ಓನರ್ಗೆ ಒಂದು ಧನ್ಯವಾದಗಳು ಹೇಳ್ತೀವಿ. ಅಭಿಮಾನಿಗಳು ಸೇರೋರೆ, ಬಾಸ್ ಏನೋ ಒಳಗೋರೆ, ಬರ್ತಾರೆ. ನಮ್ಮ ದೇವರು ಹೊರಗೆ ಬರಬೇಕು ಏನಂತ ನಾವು ತೋರಿಸ್ತೀವಿ. Thank you so much brother.